ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅಂದ್ರೆ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳೇನಿದಾವೋ ಅದನ್ನ ಮುಂದುವರಿಸ್ತಾರ ಅಥವಾ ಸ್ಟಾಪ್ ಮಾಡ್ತಾರ, ಎಲೆಕ್ಷನ್ ಕಳೆದ ಮೇಲೆ ಒಂದು ಸ್ಟಾಪ್ ಮಾಡಬಹುದು ಅಂತ ಪ್ರತಿಯೊಬ್ಬರಿಗೂ ಸಹ ಅನಿಸಿತ್ತು, ಅರ್ಥ ಆಯ್ತಾ? ಬಟ್ ಆದ್ರೆ ಈಗ ಒಂದು ಎಲೆಕ್ಷನ್ ಎಲ್ಲ ಕ್ಲಿಯರ್ ಆಗಿದೆ, ಮತ್ತೆ ಬಿ ಜೆ ಪಿನೇ ಬಂದಿದೆ, ಅರ್ಥ ಆಯ್ತಾ? ಈ ಒಂದು ಕಾರಣಗಳಿಂದ ಗ್ಯಾರಂಟಿ ಯೋಜನೆಗಳನ್ನ ಏನಾದರೂ ಬಂದ್ ಮಾಡ್ತಾರಾ ಅಥವಾ ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಕ್ಯಾನ್ಸಲ್ ಏನಾದರೂ ಮಾಡೋ ಥರ ಸಿಚುವೇಶನ್ ಇದೆಯಾ? ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಸುಮಾರು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಗೃಹಲಕ್ಷ್ಮಿ ಯೋಜನೆಗಳಾಗಿರ್ಬೋದು, ಅಂದರೆ ಐದು ಕಾಂಗ್ರೆಸ್ನ ಗ್ಯಾರಂಟಿಗಳಿಗೆ ಏನಿದ್ದಾವೋ ಅದನ್ನು ಕ್ಯಾನ್ಸಲ್ ಮಾಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಪದೇ ಪದೇ ಸೋಷಿಯಲ್ ಮೀಡಿಯಾಗಳಲ್ಲಿ ನಾನು ನೋಡ್ತಾನೆ ಇದ್ದೇನೆ. ಬಟ್ ಆದರೆ ಇದು ನಿಜನಾ ಅಥವಾ ಸುಳ್ಳ, ಇದು ಇದ್ರ ಬಗ್ಗೆ ಏನು ಮಾಹಿತಿ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮನೆಗೆ ಈ ವಿಡಿಯೋ ಶುರು ಮಾಡೋಣ. ಸ್ನೇಹಿತರ, ಮೊದಲನೇ ಪಾಯಿಂಟ್ ಯಾವುದು ಅಂದರೆ, ಒಂದು ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅಥವಾ ಶಕ್ತಿ ಯೋಜನೆ ಆಗಿರ್ಬೋದು, ಅಥವಾ ಯುವ ನಿಧಿ ಆಗಿರ್ಬೋದು, ಇಂತಹ ಒಂದು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇಂತಹ ಒಂದು ಯೋಜನೆಗಳನ್ನು ಬಂದ್ ಮಾಡ್ತಾರ, ಏನು ಉದ್ದೇಶದಿಂದ ಬಂದ್ ಮಾಡ್ತಾ ಇದ್ದಾರೆ, ಅಥವಾ ಇದಕ್ಕೆ ಕಾರಣಗಳೇನು, ಅಥವಾ ಇದ್ರ ಬಗ್ಗೆ ಮುಂಚೆನೆ ಸೂಚನೆ ಕೊಟ್ಟಿದ್ರ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಮೈನ್ ಆಗಿ ಇದ್ರ ಬಗ್ಗೆ ಸೂಚನೆ ಕೊಟ್ಟಿದ್ರು, ಅರ್ಥ ಆಯ್ತಾ? ಎಲೆಕ್ಷನ್ ಪ್ರಚಾರ ವೇಳೆ, ಅಂದ್ರೆ ಪ್ರಚಾರದ ಸಮಯದಲ್ಲಿ ಹಲವಾರು ಸ್ಟೇಜ್ ಮೇಲೆ, ಅರ್ಥ ಆಯ್ತಾ, ಹಲವಾರು ಸ್ಟೇಜ್ಗಳ ಮೇಲೆ ಸುಮಾರು ಡಿ ಸಿ ಎಂ ಆಗಿರ್ಬೋದು ಅಥವಾ ಶಾಸಕರಾಗಿರ್ಬೋದು, ಕೆಲವೊಬ್ಬರು ಶಾಸಕರಾಗಿರ್ಬೋದು, ಈ ಒಂದು ಬಿ ಜೆ ಪಿ ಏನಾದರೂ ಬಂದರೆ, ಬಿ ಜೆ ಪಿಗೆ ಮತ ನೀಡಿದರೆ ಇವನ್ನೆಲ್ಲ ಬಂದ್ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ರು. ಬಟ್ ಆದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಬರಲಿಲ್ಲ, ಅರ್ಥ ಆಯ್ತಾ? ಆ ಒಂದು ಉದ್ದೇಶದಿಂದ ಏನು ಮಾಡ್ತಾ ಇದ್ದಾರೆ ಅಂದರೆ, ಕರ್ನಾಟಕದಲ್ಲಿ ಒಂದು ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ರು ಅದನ್ನೆಲ್ಲ ಬಂದ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಈ ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಒಂದು ಯೋಜನೆಯ ಒಂದು ಅಕ್ಕಿ ಹಣ ಆಗಿರ್ಬೋದು, ಅಥವಾ ಶಕ್ತಿ ಯೋಜನೆ ಆಗಿರ್ಬೋದು, ಒಂದು ಗೃಹ ಜ್ಯೋತಿ ಆಗಿರ್ಬೋದು, ಇದನ್ನೆಲ್ಲ ಬಂದ್ ಬಂದ್ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಇದೆ, ಅವರ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಸುಮಾರು ಎಲೆಕ್ಷನ್ ಪ್ರಚಾರದ ಸಮಯದಲ್ಲಿ ಏನಾದರೂ ಓಟ್ ಹಾಕಿಲ್ಲ ಅಂದರೆ ಬಂದ್ ಮಾಡ್ತೀವಿ ಅಂತಲೇ ಓಪನ್ ಅಪ್ ಆಗಿ ಹೇಳಿದ್ದಾರೆ. ಬಟ್ ಆದರೆ ಹೇಳಿರೋ ಥರನೇ ಮಾಡ್ತಿದ್ದಾರೆ. ನುಡಿದಂತೆ ನಡೆದಿದೆ ಕಾಂಗ್ರೆಸ್ ಅಂತ ಒಂದು ಮಾತು ಬರ್ತಿದ್ದಲ್ಲ, ಇದು ಸತ್ಯ, ಅರ್ಥ ಆಯ್ತಾ? ಯಾಕೆಂದರೆ ನುಡಿದಂತೆ ನಡೀತಾನೆ ಇದೆ ಇವಾಗ್ಲೂ. ದಯವಿಟ್ಟು ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಈ ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ನಿಮ್ಗೆ ಎಷ್ಟು ದಿನ ಹಣವನ್ನು ಹಾಕ್ತಾರೆ, ಅರ್ಥ ಆಯ್ತಾ? ನೀವೇನಾದರೂ ಇದ್ರ ಮೇಲೇ ಡಿಪೆಂಡ್ ಆಗಿದ್ರೆ ತುಂಬ ಭಾರಿ ಕಷ್ಟ, ಅರ್ಥ ಆಯ್ತಾ? ಯಾಕೆಂದರೆ ಯಾವ ಟೈಮ್ನಲ್ಲಾದರೂ ಕೈ ಕೊಡಬಹುದು, ಯಾವ ಟೈಮ್ನಲ್ಲಾದರೂ ಬರ್ದೇನೂ ಇರಬಹುದು, ಅರ್ಥ ಆಯ್ತಾ? ಅವ್ರು ಹಾಕಿದೀವಿ ಅಂತ ಹೇಳ್ತಾರೆ, ನಿಮ್ಮ ಖಾತೆಗೂ ಇನ್ನೂ ಜಮಾ ಆಗದೇನೂ ಇರಬಹುದು. ಇವೆಲ್ಲ ಒಂದು ಸರ್ವೇ ಸಂಬಂಧಿತ ಒಂದು ಪಾಯಿಂಟ್ಸ್ಗಳು, ಅರ್ಥ ಆಯ್ತಾ? ನೀವು ಫ್ರೀಯಾಗಿ ಯಾವುದು ಬರುತ್ತೋ ದಯವಿಟ್ಟು ಅದನ್ನು ನಂಬ್ಕೊಳ್ಳೋದು ಹೋಗ್ಬೇಡಿ, ಅರ್ಥ ಆಯ್ತಾ? ಏನೋ ನಿಮ್ಮ ಅದೃಷ್ಟ ಚೆನ್ನಾಗಿದ್ದು ಫ್ರೀಯಾಗಿ ಬರ್ತಿದೆ ಅಂದರೆ ಅನುಭವಿಸಿ, ಅರ್ಥ ಆಯ್ತಾ? ಬಂದಿಲ್ಲ ಅಂದರೆ ಇದ್ರ ಮೇಲೇ ಡಿಪೆಂಡ್ ಆಗಬೇಡಿ, ಅರ್ಥ ಆಯ್ತಾ?
ಏನು ಒಂದು ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು. ಈ ಗೃಹ ಜ್ಯೋತಿ ಯಾವ ಥರ ಗೊತ್ತಾ, ಮೈನ್ ಆಗಿ ಇವಾಗ ಕರೆಂಟ್ ಬಿಲ್ ಎಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಈ ಗೃಹ ಜ್ಯೋತಿ ಕ್ಯಾನ್ಸಲ್ ಆದರೆ ಒಂದೊಂದು ಮನೆಗೂ ಕನಿಷ್ಠ ಅಂದರೂ ಒಂದು ಸಾವಿರ ರೂಪಾಯಿ ಬಿಲ್ ಬರೋದಂತೂ ನಿಖರ, ಅರ್ಥ ಆಯ್ತಾ? ಫ್ರಿಡ್ಜ್ ಇದ್ದವ್ರ ಮನೆಗಂತೂ ಮುಗ್ದೋಯ್ತು ಕತೆ. ಫ್ರಿಜ್ಜು ಎ ಸಿ ಇರೋರ ಮನೆ ಅಂತೂ, ವಾಷಿಂಗ್ ಮಿಷಿನ್ ಇವೆಲ್ಲ ಇರ್ತಾವಲ್ಲ ಅಂಥವ್ರ ಮನೆ ಅಂತೂ ಎಗರೋಯ್ತು. ಏಕೆಂದರೆ ಎರಡು ಸಾವಿರ ಹತ್ತತ್ರ ಬಂದು ಬಂದರೂ ಬಡಬಹುದು ಕರೆಂಟ್ ಬಿಲ್, ಅರ್ಥ ಆಯ್ತಾ? ಈ ಥರ ಒಂದು ಸದ್ಯದ ಸಿಚುವೇಶನ್ ಈ ಥರ ಐತೆ, ಅರ್ಥ ಆಯ್ತಾ? ಇದು ಒಂದು ಮೇಜರ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಕರೆಂಟ್ ಬಿಲ್ ಅಂತೂ ಹೆವಿ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದ್ರೆ ಕರೆಂಟ್ ಬಿಲ್ಲು ಈಗ ಗೃಹ ಜ್ಯೋತಿ ಗೃಹಲಕ್ಷ್ಮಿ ಏನಾದ್ರು ತೆಗೆದ್ರೆ ಮತ್ತೆ ನಮಗೆ ತುಂಬ ತೊಂದರೆ ಆಗುತ್ತೆ ಗೃಹಲಕ್ಷ್ಮಿ ಗೃಹ ಜ್ಯೋತಿ ತೆಗೆದ್ರೆ, ಅರ್ಥ ಆಯ್ತಾ? ಇದು ಒಂದು ಮೇಜರ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಈ ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಮಿಕ್ಕಿರೋ ಏನಾದರೂ ತೆಗಲಿ ಕರೆಂಟ್ ಬಿಲ್ ರೇಟ್ ಜಾಸ್ತಿ ಮಾಡಿಬಿಟ್ರೆ ಸಾಕು ನಮಗೆ, ಅರ್ಥ ಆಯ್ತಾ? ಕಮರ್ಷಿಯಲ್ಲು ಸುಮಾರು ಸಾವಿರ ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ಬರ್ತಿದೆ. ನನ್ನ ಸೈಬರ್ದು ಸುಮಾರು ಐನೂರು ರೂಪಾಯಿ ಬರ್ತಿದ್ರೆ ಮುಂಚೆ, ಈಗ ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ರೂಪಾಯಿ ಗಂಟನೂ ತ ಒಂದು ತಿಂಗಳು ಕರೆಂಟ್ ಬಿಲ್ ಬರ್ತಿದೆ. ಎಷ್ಟು ಡಬ್ಬಲ್, ಅರ್ಥ ಆಯ್ತಾ? ಡಬ್ಬಲ್ಗಿನ್ನ ಜಾಸ್ತಿನೇ, ಒಂದೂವರೆ ಪಟ್ಟು ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ. ಇದು ಇದಕ್ಕೆ ಏನು ರೀಸನ್ ಅಂದ್ರೆ ಮೇಯ್ನಾಗಿ ಈ ಗೃಹ ಜ್ಯೋತಿನೇ ಕಾರಣ ಅಂತಲೇ ಹೇಳ್ಬೋದು. ಫ್ರೀಯಾಗಿ ಕೊಟ್ಟರು ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ಕಿತ್ಕೊಳ್ಳುವಂಥ ಒಂದು ಪ್ರಯತ್ನನೂ ಸಹ ಮಾಡಿದ್ರು, ಅರ್ಥ ಆಯ್ತಾ? ಈಗ ಮನೆ ಮನೆಗೂ ಸಹ ಫ್ರೀಯಾಗಿ ಕೊಟ್ಟರು, ಬಟ್ ಆದರೆ ಅಂಗಡಿಗಳ ಮೇಲೆ ಸಿಕ್ಕಾಪಟ್ಟೆ ಕರೆಂಟ್ ಬಿಲ್ಲನ್ನು ಹಾಕ್ತಾರೆ, ಸಿಕ್ಕಾಪಟ್ಟೆ ಹೆವಿ ಅಂದರೆ ಹೆವಿ ಕರೆಂಟ್ ಬಿಲ್ ಗುರು, ಅರ್ಥ ಆಯ್ತಾ? ಇನ್ನೂರು ಯೂನಿಟ್, ಒಂದು ಹತ್ತು ಯೂನು ಯೂನಿಟನ್ನು ಜಾಸ್ತಿ ಯೂಸ್ ಮಾಡಿದ್ರೆ ಸಿಕ್ಕಾಪಟ್ಟೆ ಕರೆಂಟ್ ಬಿಲ್ ಬರ್ತದೆ ಮನೆಗಳಿಗೂ ಅಷ್ಟೇ. ಒಟ್ಟಿನಲ್ಲಿ ಕರೆಂಟ್ ಬಿಲ್ ಬಗ್ಗೆ ಮಾತಾಡಿದ್ರೆ ಒಂದು ಏನಾದರೂ ಇದನ್ನೇನಾದ್ರು ಗೃಹ ಜ್ಯೋತಿ ಏನಾದ್ರು ಕ್ಯಾನ್ಸಲ್ ಆದರೆ ಜೀವನ ಮಾಡೋದು ಭಾರಿ ಕಷ್ಟ ಆಗ್ಬಿಡ್ತದೆ. ಏಕೆಂದರೆ ಅಷ್ಟರ ಮಟ್ಟಿಗೆ ಕರೆಂಟ್ ಬಿಲ್ಲನ್ನು ಏರಿಸಿ ಇಟ್ಬಿಟ್ಟಿದ್ದಾರೆ. ಬಟ್ ಏನು ಮಾಡೋದಕ್ಕೆ ಆಗೋದಿಲ್ಲ, ಬಂದಿರೋದನ್ನ ಅನುಭವಿಸ್ಬೇಕು ಅಷ್ಟೇ. ಏನಾದ್ರು ಕಡಿಮೆ ಗಿಡಿಮೆ ಮಾಡ್ತಾರೇನೋ ಫ್ಯೂಚರಲ್ಲಿ, ಕರೆಂಟ್ ಬಿಲ್ಲು ಮುಂಚೆ ಎಷ್ಟಿತ್ತು ಅಷ್ಟೇ ಮಾಡಬಹುದೇನೋ ನೋಡೋಣ, ಕಾದಿ ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಆದರೆ ನೀವೇನಾದರೂ ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಇದುವರೆಗೂ ಏನಾದರೂ ಹಣ ಬಂದಿಲ್ಲ ಅಂದರೆ ನೀವು ಏನು ಮಾಡಬೇಕು ಅಂದರೆ ಆದಷ್ಟು ಪ್ರಯತ್ನ ಪಡಿ, ಏನು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ, ಏನಾದರೂ ಪ್ರಾಬ್ಲಮ್ಸ್ಗಳಿದ್ರೆ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಬಟ್ ಆದರೆ ಏನಾದರೂ ಕ್ಯಾನ್ಸಲ್ ಮಾಡುವಂಥ ಒಂದು ಉದ್ದೇಶ ಏನಾದರೂ ಇದ್ದರೆ ಬಂದಿರೋದಿಲ್ಲ. ಬಟ್ ಆದರೆ ಕ್ಯಾನ್ಸಲ್ ಏನಾದರೂ ಇನ್ನೂ ಆಗಿಲ್ಲ ಅಂದರೆ ಇಮಿಡಿಯೇಟ್ಲಿ ಬರ್ತದೆ, ಏನೋ ಪ್ರಾಬ್ಲಮ್ಗಳು ಆಗೋದಿಲ್ಲ. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಂಡು ಇಷ್ಟನ್ನು ಫಾಲೋ ಮಾಡಿ, ಅರ್ಥ ಆಯ್ತಾ? ಇಷ್ಟು ನಿಮಗೆ ಒಂದು ಉಪಯುಕ್ತವಾದಂಥದ್ದು ಮಾಹಿತಿ ಅಂತ ನಾನು ಅಂದ್ಕೊಂಡಿದ್ದೇನೆ, ಅರ್ಥ ಆಯ್ತಾ? ಈ ರೇಷನ್ ಕಾರ್ಡನ್ನು ಅಷ್ಟೇ, ಮೋಸ್ಟ್ಲಿ ಈ ಗೃ ಐದು ಗ್ಯಾರಂಟಿಗಳು ಯಾವಾಗ ಕ್ಯಾನ್ಸಲ್ ಆಗುತ್ತೋ ಆ ಟೈಮ್ನಲ್ಲಿ ರೇಷನ್ ಕಾರ್ಡ್ ಕೊಡಬಹುದೇನೋ, ಅರ್ಥ ಆಯ್ತಾ? ಬಟ್ ಆದರೆ ಇಂಥ ಒಂದು ಟೈಮ್ನಲ್ಲೇ ಬಿಡ್ತಾರೆ, ಇಂಥ ಒಂದು ಟೈಮ್ನಲ್ಲೇ ಕೊಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಆದರೆ ನೀವೇನಾದರೂ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಫುಲ್ ರೆಡಿಯಾಗಿರಿ, ಯಾವ ಟೈಮ್ನಲ್ಲಿ ಬೇಕಾದರೂ ಬಿಡ್ಬೋದು, ಯಾವ ಟೈಮ್ನಲ್ಲಿ ಬೇಕಾದರೂ ಕ್ಲೋಸ್ ಆಗ್ಬೋದು. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಒಂದು ಎರಡು ಅವರ್ ಬಿಡಬಹುದು ಅಮ್ಮಮ್ಮ ಅಂದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಟೂ ಅವರ್ಸ್ ಬಿಡ್ಬೋದು, ಎರಡು ಅವರ್ಗಿಂತ ಜಾಸ್ತಿ ಬಿಡೋದಕ್ಕೆ ಚಾನ್ಸ್ ಇಲ್ಲ, ಅರ್ಥ ಆಯ್ತಾ? ಇದು ಮೆಡಿಕಲ್ ಎಮರ್ಜೆನ್ಸಿ ಅಂತ ಬಿಡ್ತಾರೆ. ಮೆಡಿಕಲ್ ಎಮರ್ಜೆನ್ಸಿ ಇದ್ರೂ ಸಹ ಅಪ್ರೂವಲ್ ಆಗಲ್ಲ, ಅರ್ಥ ಆಯ್ತಾ? ಆ ಥರ ಒಂದು ಸಮಸ್ಯೆಗಳಿದೆ. ರೇಷನ್ ಕಾರ್ಡ್ದು ತೀರಾ ಸಮಸ್ಯೆಗಳಿದೆ. ಇದನ್ನು ದಯವಿಟ್ಟು ಬಗೆಹರಿಸ್ಕೊಡ್ಲಿ ಅಂತ ನನ್ನ ಒಪಿನಿಯನ್ ನಮ್ಮ ಸರ್ಕಾರಕ್ಕೆ, ನನ್ನ ರಿಕ್ವೆಸ್ಟ್, ಅರ್ಥ ಆಯ್ತಾ? ಯಾಕೆಂದರೆ ರೇಷನ್ ಕಾರ್ಡು ಮಕ್ಕಳನ್ನ ಯಾರನ್ನೂ ಸೇರ್ಸೋಕ್ಕಾಗ್ತಿಲ್ಲ. ಮಕ್ಕಳಿಗೇನಾದ್ರು ಹೆಚ್ಚು ಕಡಿಮೆ ಆದರೂ ರೇಷನ್ ಕಾರ್ಡ್ ಬೇಕೇ ಬೇಕು. ಮೆಡಿಕಲ್ ಎಮರ್ಜೆನ್ಸಿ ಏನಾದರೂ ಇದ್ದರೂ ರೇಷನ್ ಕಾರ್ಡ್ ಇಮ್ಮಿಡಿಯೇಟ್ಲಿ ಕೇಳ್ತಾರೆ. ತುಂಬ ಬಡ ಜನರು, ಸಾಮಾನ್ಯ ಜನರು, ಮಧ್ಯಮ ವರ್ಗದವರು ಎಲ್ಲಿಂದ ರೇಷನ್ ಕಾರ್ಡಿಗೆ ಸೇರ್ಪಡೆ ಆಗಿಲ್ಲ ಅಂದರೆ ಎಲ್ಲಿಂದ ಮೆಡಿಕಲ್ಗೆ ದುಡ್ಡು ತರ್ತಾರೆ? ಇದೊಂದು ಮೇಜರ್ ಪ್ರಶ್ನೆ ಆಗಿದೆ, ಮೇಜರ್ ಸಮಸ್ಯೆ ಅಂತಲೇ ಹೇಳಬಹುದು. ಮೇಯ್ನಾಗಿ ಮೆಡಿಕಲ್ ಎಮರ್ಜೆನ್ಸಿ ಇದ್ದರೂ ಅದಕ್ಕೆ ತಕ್ಕಂತೆ ದಾಖಲಾತಿಗಳನ್ನು ಕೊಟ್ಟರು ಸಹ ಒಂದು ಫುಡ್ ಆಫೀಸ್ಗಳಲ್ಲಾಗಿರ್ಬೋದು, ಕೆಲವೊಂದು ಆಫೀಸರ್ಸ್, ಅರ್ಥ ಆಯ್ತಾ, ಅಪ್ರೂವಲನ್ನು ಮಾಡದೇನೂ ಸಹ ಇರ್ಬೋದು. ಇನ್ನೂ ಸರ್ಕಾರದಿಂದ ಅನೌನ್ಸ್ಮೆಂಟ್ ಬಂದಿಲ್ಲ ಅಂತಲೂ ಸಹ ರೀಸನ್ಸ್ಗಳನ್ನ ಕೊಡ್ತಾ ಇರೋ ಕೊಡ್ತಾನೂ ಇರ್ ಇರ್ತಾರೆ, ಅರ್ಥ ಆಯ್ತಾ? ಇದೊಂದು ಮೇಜರ್ ಸಮಸ್ಯೆ. ಎಷ್ಟೋ ಜನ ಕಾಮೆಂಟನ್ನು ಮಾಡ್ತಾ ಇದ್ದಾರೆ. ಬಟ್ ಆದರೆ ಮೆಡಿಕಲ್ ಎಮರ್ಜೆನ್ಸಿ ಇದ್ರೂ ಸಹ ಅಪ್ರೂವಲ್ ಆಗ್ತಿಲ್ಲ ಸರ್, ಏನು ಮಾಡಬೇಕು, ಎಲ್ಲಿಗೆ ವಿಸಿಟ್ ಮಾಡಬೇಕು? ಸಿಕ್ಕಾಪಟ್ಟೆ ಒಂದು ಹೆಲ್ತ್ ಇಶ್ಯೂಗಳಿದೆ, ಅದೇ ರೀತಿ ಸರ್ಜರಿಗಳಿದೆ, ಹಾರ್ಟ್ ಸರ್ಜರಿಗಳಿದೆ, ಅದೇ ರೀತಿ ಆಪ್ರೇಷನ್ಸ್ಗಳಿದೆ ಅಂತ ಸಿಕ್ಕಾಪಟ್ಟೆ ಜನ ಕಾಮೆಂಟನ್ನು ಮಾಡ್ತಾ ಇದ್ರು. ಬಟ್ ಆದರೆ ನೀವೆಲ್ಲ ಏನು ಮಾಡಬೇಕು ಅಂದರೆ, ಒಂದು ಸರ್ಕಾರ ಸರ್ಕಾರ ಬಿಟ್ಟರೆ ಮಾಡಬಹುದು, ಬಿಟ್ಟಿಲ್ಲ ಅಂದರೆ ಎಲ್ಲಿಂದ ಮಾಡ್ತಾರೆ? ಇದೊಂದು ಪ್ರಶ್ನೆ, ಅರ್ಥ ಆಯ್ತಾ? ಯಾಕೆಂದರೆ ಒಂದು ಸರ್ಕಾರದಿಂದ ಏನೇ ಒಂದು ಸೌಲಭ್ಯ ಬಂದರೂ ಮೊದಲು ರೇಷನ್ ಕಾರ್ಡ್ ಕಡೆ ಗಮನ ಹರಿಸ್ಬೇಕು ನೀವು, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಇಮಿಡಿಯೇಟ್ಲಿ ಅಂತಹ ಒಂದು ಟೈಮ್ನಲ್ಲಿ ಮಾಡಿಸ್ಕೊಳ್ಳೋದಕ್ಕೆ ನೀವು ತಯಾರಿರಬೇಕು. ಎಮರ್ಜೆನ್ಸಿ ಟೈಮ್ನಲ್ಲಿ ರೇಷನ್ ಕಾರ್ಡ್ ಆಗೋದಕ್ಕೆ ತುಂಬ ಕಷ್ಟ, ತುಂಬ ಅಂದ್ರೆ ತುಂಬ ಕಷ್ಟ, ಆಗೋದೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಇದೊಂದು ಮೇಜರ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ನೀವೇನಾದರೂ ರೇಷನ್ ಕಾರ್ಡನ್ನು ಮಾಡಿಸ್ಕೊಳ್ಬೇಕು, ಮೆಡಿಕಲ್ ಎಮರ್ಜೆನ್ಸಿ ಇದೆ ಅಂದರೆ ದಯವಿಟ್ಟು ಒಂದು ಎರಡೆರಡು ಅವರ ಮೂರು ಮೂರು ಅವರ ಬಿಡ್ತಾರೆ ಅಂತ ಟೈಮ್ನಲ್ಲಿ ಅರ್ಜಿಯನ್ನು ಹಾಕಿಸ್ಕೊಂಡು ಅಂತಹ ಒಂದು ಟೈಮ್ನಲ್ಲಿ ಅಪ್ರೂವಲ್ಗೆ ಬಿಟ್ಟಿದ್ದಾರೆ. ಒಂದೊಂದು ಅವರ್ ಅಪ್ರೂವಲ್ ಮಾಡ್ತಾ ಇರ್ತಾರೆ. ಅಂಥ ಟೈಮ್ನಲ್ಲಿ ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ, ಅಂದರೆ ಅದು ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ, ಅಂದರೆ ಅಪ್ರೂವಲನ್ನು ಮಾಡಿಸ್ಕೊಳ್ಳಿ, ಏನೋ ಪ್ರಾಬ್ಲಮ್ಗಳು ಆಗೋದಿಲ್ಲ. ಇದನ್ನು ದಯವಿಟ್ಟು ಯಾರೂ ಸಹ ಮಿಸ್ ಮಾಡ್ಕೊಳ್ಬೇಡಿ. ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಇಮಿಡಿಯೇಟ್ಲಿ ಅಪ್ರೂವಲನ್ನು ಮಾಡಿಸ್ಕೊಳ್ಳಿ ಬಿಡ್ತಾರೆ, ಅರ್ಥ ಆಯ್ತಾ? ಓಕೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದರೂ ತುಂಬ ಇನ್ಫಾರ್ಮೇಷನ್ಸ್ಗಳಿದ್ರೆ ಖಂಡಿತವಾಗ್ಲೂ ತಿಳಿಸ್ಕೊಳ್ಳೋಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ.